ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ರಾಜ್ಯ ಮಟ್ಟದ ಕುಸ್ತಿ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಕಲಿಯುಗದ ಭೀಮ ಮತ್ತು ಕುಸ್ತಿ ಸಾಮ್ರಾಟ ಪ್ರಶಸ್ತಿ ಪಡೆದ ತಾಲೂಕಿನ ಪೈಲ್ವಾನರು. ಶ್ರೀ ಸಿದ್ಧಿ ಮಹಾಗಣಪತಿ ಮಾರುತಿ ವ್ಯಾಯಾಮ ಶಾಲೆ ಯುವಕರ ಸಂಘ, ಭಾರತೀಯ ಶೈಲಿ ಕರ್ನಾಟಕ ಕುಸ್ತಿ ಸಂಘ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ರಾಜ್ಯ ಮಟ್ಟದ ಪುರುಷರು ಮತ್ತು ಮಹಿಳೆಯರ ಕುಸ್ತಿ ಪಂದ್ಯಾವಳಿಗಳು ಜರುಗಿದವು. ದಿನಾಂಕ 13-1-2025ರ ಸೋಮವಾರ ಮಧ್ಯಾಹ್ನ 1 ಗಂಟೆಗೆ ಬನಶಂಕರಿ ದೇವಸ್ಥಾನದ ಆವರಣ, ಕರಿಯಪ್ಪ ರಸ್ತೆ, ಬನಶಂಕರಿ, ಬೆಂಗಳೂರಿನಲ್ಲಿ ಜರುಗಿದಂಥ ಈ ಒಂದು ಕುಸ್ತಿ ಪಂದ್ಯಾವಳಿ. ಈ ಪಂದ್ಯಾವಳಿಯಲ್ಲಿ ಮುದ್ದೇಬಿಹಾಳದ ಪೈಲ್ವಾನರಾದಂಥ ಲೋಹಿತ್ ಡವಳಗಿ ಕಲಿಯುಗದ ಭೀಮ ಪ್ರಶಸ್ತಿ, ಅಣ್ಣಾಜಿ ಬೋವಿ ಕುಸ್ತಿ ಸಾಮ್ರಾಟ ಪ್ರಶಸ್ತಿ ಬೆಳ್ಳಿ ಗದೆಯೊಂದಿಗೆ ಪಡೆದುಕೊಂಡು ಮುದ್ದೇಬಿಹಾಳಕ್ಕೆ ಆಗಮಿಸಿದಾಗ ಅವರಿಗೆ ಕ್ರೀಡಾಭಿಮಾನಿಗಳು ಹಾಗೂ ಸಮಾಜದ ವತಿಯಿಂದ ಸನ್ಮಾನಿಸಿ ಗೌರವಿಸಿದರು. ಕಾಮರಾಜಗೌಡ ಬಿರಾದರ್ ಗೆಳೆಯರ ಬಳಗದ ವತಿಯಿಂದ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಸನ್ಮಾನಿಸಿ ಗೌರವಿಸಿ, ಈ ಕುರಿತು ಕಾಮರಾಜಗೌಡ ಬಿರಾದರ್ ಮಾತನಾಡಿ ಅವರಿಗೆ ಶುಭಾಶಯವನ್ನು ಹಾಗೂ ಅಭಿನಂದನೆಗಳನ್ನು ತಿಳಿಸಿದರು. ಈ ವೇಳೆ ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೋಳಸಂಗಿ, ಸಂಗನಗೌಡ ಪಾಟೀಲ್, ಹುಸೇನ್ ಮುಲ್ಲಾ, ಸಂಗಣ್ಣ ಮೇಲಿನಮನಿ ಹಾಗೂ ರವಿ ಬೋವಿ ಪೈಲ್ವಾನ್ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕುಸ್ತಿ ಪಂದ್ಯಾವಳಿಯಲ್ಲಿ ನಮ್ಮೂರಿನ ಪ್ರತಿಭೆಗಳಾಗಿರುವಂತಹ ಲೋಹಿತ್ ಡವಳಗಿ ಅವರು ಕಲಿಯುಗದ ಭೀಮ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅದು ನಮ್ಮ ಊರಿಗೆ ಅಲ್ಲದೆ ನಮ್ಮ ಜಿಲ್ಲೆಗೆ ಹಾಗೂ ನಮ್ಮ ರಾಜ್ಯಕ್ಕೆ ಹೆಸರು ತರುವಂತಹ ಕೆಲಸವನ್ನು ಮಾಡಿರುವಂತಹ ಲೋಹಿತ್ ಡವಳಗಿ ಅವರು ಕಲಿಯುಗದ ಭೀಮ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅದೇ ರೀತಿಯಾಗಿ ನಮ್ಮೂರಿನ ಇನ್ನೊಬ್ಬ ಪ್ರತಿಭೆ ಅಣ್ಣಾಜಿ ಭೂವಿ, ಅಂದ್ರೆ ನಮ್ಮ ಕುಸ್ತಿ ಪೈಲ್ವಾನರಾಗಿರುವಂತಹ ಹನುಮಂತ್ ಪೈಲ್ವಾನರು ಅವರ ಚಿರಂಜೀವಿ ಆಗಿರುವಂತಹ ಅಣ್ಣಾಜಿ ಭೂವಿ ಅವರು ಸಹ ಅವರು ಕುಸ್ತಿಯಲ್ಲಿ ಕುಸ್ತಿ ಸಾಮ್ರಾಟ ಪ್ರಶಸ್ತಿಯನ್ನ ಬರ್ರಿ ಇಲ್ಲಿ ಬರ್ರಿ. ಕುಸ್ತಿ ಸಾಮ್ರಾಟ ಪ್ರಶಸ್ತಿಯನ್ನ ಪಡೆದು ನಮ್ಮ ರಾಜ್ಯಕ್ಕೆ ಹೆಸರು ಮಾಡಿದ್ದಾರೆ. ಹೆಸರು ಮಾಡಿರುವಂತಹ ಈ ಪ್ರತಿಭೆಗಳಿಗೆ ನಮ್ಮೆಲ್ಲರ ಸಹಾಯ ಸಹಕಾರ ಹಾಗೂ ಹಿರಿಯರ ಆಶೀರ್ವಾದ ಅವಶ್ಯಕತೆ ಐತಿ. ನಾವೆಲ್ಲರೂ ಕೂಡಿ ಇವ್ರನ್ನ ಬೆಳೆಸುವಂತ ಕೆಲಸ ಮಾಡಬೇಕು. ಇವ್ರನ್ನ ಉರ್ದುಪಡಿಸುವ ಕೆಲಸ ಮುದ್ದೇಬಿಹಾಳ ಹಾಗೂ ತಾಲೂಕಿನ ಜಿಲ್ಲೆಯ ಜನರು ಮಾಡ್ಬೇಕಂತೇಳಿ, ಅವ್ರು ಇನ್ನೂ ಉತ್ತರ ಉತ್ತರಕ್ಕೆ ಬೆಳೀಲಿ ಅಂತೇಳಿ ಇಲ್ಲಿ ಸೇರಿರೋ ಜನರ ಪರವಾಗಿ, ಮುದ್ದೇಬಿಹಾಳ ಜನತೆ ಪರವಾಗಿ ಕೇಳಿಕೊಳ್ಳುತ್ತಾ, ದೇವರು ಅವ್ರಿಗೆ ಆಶೀರ್ವಾದ, ಆಯುಷ್ಯ ಹಾಗೂ ಇನ್ನೂ ಹೆಚ್ಚಿನ ಹುದ್ದೆ, ಹೆಚ್ಚಿನ ಪ್ರತಿಭೆಯನ್ನ ಈ ರಾಜ್ಯ ಅಲ್ಲದೆ ದೇಶವನ್ನು ಪ್ರತಿನಿಧಿಸುವಂತ ಶಕ್ತಿಯನ್ನ ಭಗವಂತ ಅವ್ರಿಗೆ ಕೊಡಲಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇದು ಮಾಡಿ.